ಇಲಿಯನ್ನ ತೃತೀಯ ಲಿಂಗಿ ಮಾಡೋಕ್ಕೂ ಅಮೆರಿಕದ ದುಡ್ಡು! ಸ್ಕ್ಯಾಮ್ಗಳನ್ನು ಬಿಚ್ಚಿಟ್ಟ ಎಲಾನ್ ಮಸ್ಕ್ಗೆ ಹೊಗಳಿಕೆ, ಚಪ್ಪಾಳೆ.
The President of the United States.
ಅಮೆರಿಕದ ಜಂಟಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಡೊನಾಲ್ಡ್ ಟ್ರಂಪ್ ಇಡೀ ಸದನಕ್ಕೆ ಉದ್ಯಮಿ ಎಲಾನ್ ಮಸ್ಕ್ ಅವರನ್ನು ಪರಿಚಯಿಸಿ ಚಪ್ಪಾಳೆ ಹೊಡೆಸಿದ್ರು. ಅಮೆರಿಕ ಸರ್ಕಾರದ ಖರ್ಚು ವೆಚ್ಚಗಳನ್ನು ಕಡಿತಗೊಳಿಸಿ ಜನರಿಗೆ ತೆರಿಗೆಯನ್ನು ಉಳಿಸೋಕ್ಕಾಗಿಯೇ ಡೋಜ್ ಇಲಾಖೆಯನ್ನು ಆರಂಭಿಸಿ ಅದಕ್ಕೆ ಎಲಾನ್ ಮಸ್ಕ್ ಅವರನ್ನು ಮುಖ್ಯಸ್ಥರನ್ನಾಗಿ ಮಾಡಲಾಗಿದೆ. ಅವರ ಕೆಲಸದಿಂದಾಗಿ ದೇಶದ ಮೇಲಿನ ಆರ್ಥಿಕ ಹೊರೆ ಕಡಿತ ಆಗುತ್ತೆ ಅನ್ನೋದು ಟ್ರಂಪ್ ನಂಬಿಕೆ. ಹಾಗೆ ಜಗತ್ತಿನ ಸಿರಿವಂತ ಉದ್ಯಮಿಯಾಗಿರೋ ಮಸ್ಕ್ಗೆ ದೇಶವನ್ನು ಉಳಿಸೋ ಈ ಕೆಲಸ ಬೇಕಿರಲಿಲ್ಲ. ದೇಶದ ಮೇಲಿನ ಪ್ರೀತಿಯಿಂದ ಈ ಕೆಲಸದ ಹೊಣೆ ಹೊತ್ತಿದ್ದಾರೆ ಅನ್ನೋ ಅರ್ಥದಲ್ಲಿ ಹೊಗಳಿಕೆ ಕೊಟ್ಟರು.
And to that end, I have created the brand new Department of Government Efficiency, DOGE. Perhaps you've heard of it. Perhaps. Which is headed by Elon Musk, who is in the gallery tonight. Thank you, Elon. He's working very hard. He didn't need this. <laughs> He didn't need this. Thank you very much. We appreciate it. Everybody here, even this side, appreciates it, I believe.
ಯಾವತ್ತಿಗೂ ಹೆಸರೇ ಕೇಳಿರದ ಆಫ್ರಿಕಾದ ಯಾವುದೋ ಒಂದು ಜಾಗಕ್ಕೆ ಅನುದಾನ ಕೊಡೋದು, ಯಾವ ಕಾರ್ಯಕ್ರಮ ಅನ್ನೋದು ಗೊತ್ತಿಲ್ಲದೆ ಮಿಲಿಯನ್ ಗಟ್ಟಲೆ ಹಣ ಖರ್ಚು ಮಾಡೋದನ್ನು ಮಸ್ಕ್ ಪತ್ತೆ ಮಾಡಿ ಟ್ರಂಪ್ ಗಮನಕ್ಕೆ ತರ್ತಿದ್ದಾರೆ. ಅಂಥ ಅನುದಾನಗಳ ಮೇಲೆ ಟ್ರಂಪ್ ಸರ್ಕಾರ ನಿರ್ಬಂಧ ಹಾಕ್ತಾ ಇದೆ. ಇಲಿಯನ್ನ ತೃತೀಯ ಲಿಂಗಿಯಾಗಿ ಬದಲಿಸೋ ಯೋಜನೆಯು ಅಮೆರಿಕಾದಿಂದ ಎಂಟು ಮಿಲಿಯನ್ ಡಾಲರ್ ಕೊಡ್ತಿರೋದನ್ನು ಪ್ರಸ್ತಾಪಿಸಿ, ಹೇಗಿದೆ ನೋಡಿ ನಮ್ಮ ಸ್ಥಿತಿ ಅಂತ ಹೇಳಿದರು. ಇಂಥ ಹಲವು ಸ್ಕ್ಯಾಮ್ಗಳನ್ನು ಬಯಲಿಗೆ ಎಳಿತಿದ್ದೇವೆ, ಇದು ಕೇವಲ ಆರಂಭವಷ್ಟೇ ಅಂತ ಟ್ರಂಪ್ ಒತ್ತಿ ಹೇಳಿದರು.
twenty-two billion dollars from H H S to provide free housing and cars for illegal aliens. forty-five million dollars for diversity, equity, and inclusion scholarships in Burma. forty million dollars to improve the social and economic inclusion of sedentary migrants. Nobody knows what that is. eight million dollars to promote L G B T Q I plus in the African nation of Lesotho, which nobody has ever heard of. sixty million dollars for indigenous peoples and Afro-Colombian empowerment in Central America, sixty million dollars. eight million dollars for making mice transgender.
This is real.
Social security ಅಂದರೆ ಜನರಿಗೆ ಸಾಮಾಜಿಕ ಭದ್ರತೆಯನ್ನು ಒದಗಿಸೋಕೆ ಸರ್ಕಾರದಿಂದ ಬಿಲಿಯನ್ ಗಟ್ಟಲೆ ಹಣವನ್ನು ಖರ್ಚು ಮಾಡಲಾಗ್ತಿದೆ. ನೂರು ವರ್ಷ ದಾಟಿರುವವರು ಲಕ್ಷಾಂತರ ಜನರಿಗೆ ಹಣ ಸಂದಾಯ ಆಗ್ತಾ ಇದೆ. ಆದರೆ ಅವರೆಲ್ಲರೂ ಎಲ್ಲಿದ್ದಾರೆ ಅನ್ನೋದನ್ನು ಪತ್ತೆ ಮಾಡೋದಾಗಿ ಟ್ರಂಪ್ ಹೇಳಿದ್ದಾರೆ. ನೂರ ಐವತ್ತರಿಂದ ನೂರೈವತ್ತೊಂಬತ್ತು ವರ್ಷ ವಯಸ್ಸಿನ ಒಂದು ಲಕ್ಷದ ಮೂವತ್ತು ಸಾವಿರ ಜನರು ಬದುಕಿದ್ದಾರೆ. ಈ ಲೆಕ್ಕಗಳನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ದೇಶ ನಾವು ಅಂದ್ಕೊಂಡಿರೋದಕ್ಕಿಂತ ಬಹಳ ಆರೋಗ್ಯವಂತವಾಗಿದೆ ಅಂತ ಟ್ರಂಪ್ ಚಟಾಕಿ ಹಾರಿಸಿದ್ರು. ನಮ್ಮ ದೇಶಕ್ಕಿಂತಲೂ ನೂರು ವರ್ಷ ಹೆಚ್ಚು ವಯಸ್ಸಿನ ವ್ಯಕ್ತಿ ನಮ್ಮ ದೇಶದಲ್ಲೇ ಇದ್ದಾರೆ. ಅವ್ರಿಗೆ ಮುನ್ನೂರ ಅರವತ್ತು ವರ್ಷ ಆಗಿದೆ. ಆದರೆ ಅವ್ರು ಎಲ್ಲಿದ್ದಾರೋ ಹುಡುಕಬೇಕಾಗಿದೆ. ಇಂಥ ಲೆಕ್ಕಗಳಿಂದ ಆಗ್ತಿರೋ ಖರ್ಚುಗಳನ್ನು ನಿಲ್ಲಿಸಿ ಅಮೆರಿಕನ್ನರ ಜನರ ಜೇಬುಗಳಿಗೆ ಕತ್ತರಿ ಬೀಳೋದನ್ನು ತಪ್ಪಿಸ್ತೀನಿ ಅಂತ ಟ್ರಂಪ್ ಹೇಳಿದರು.
To finish, one thousand thirty-nine people between the ages of two hundred twenty and two hundred twenty-nine. One person between the age of two hundred forty and two hundred forty-nine, and one person is listed at three hundred sixty years of age. More than a hundred years, more than a hundred years older than our country. But we're gonna find out where that money's going, and it's not gonna be pretty. By slashing all of the fraud, waste, and theft we can find, we will defeat inflation, bring down mortgage rates, lower car payments and grocery prices, protect our seniors, and put more money in the pockets of American families.
ಅಮೆರಿಕದ ಗ್ರೀನ್ ಕಾರ್ಡ್ ರೀತಿಯಲ್ಲೇ ಐದು ಮಿಲಿಯನ್ ಡಾಲರ್ ಮೌಲ್ಯದ ಗೋಲ್ಡ್ ಕಾರ್ಡ್ ಶೀಘ್ರದಲ್ಲೇ ಮಾರಾಟಕ್ಕೆ ಸಿಗುತ್ತೆ. ಇದರಿಂದ ಅಮೆರಿಕದಲ್ಲಿ ಹೂಡಿಕೆ ಹಾಗೂ ಉದ್ಯೋಗ ಸೃಷ್ಟಿ ಹೆಚ್ಚಲಿದೆ ಅನ್ನೋದು ಟ್ರಂಪ್ ಹೇಳಿಕೆ. ಅಮೆರಿಕದಲ್ಲಿ ಮತ್ತೆ ಪ್ರಜಾಪ್ರಭುತ್ವದ ಆಡಳಿತವನ್ನು ತರ್ತೇವೆ ಅಂತ ಹೇಳಿದರು. ಹಲವು ರೀತಿ ತೆರಿಗೆ ಕಡಿತವನ್ನು ಜನರಿಗೆ ಕೊಡೋಕೆ ಟ್ರಂಪ್ ಮುಂದಾಗಿದ್ದಾರೆ. ಅಮೆರಿಕದಲ್ಲೇ ತಯಾರಾಗುವ ಕಾರಿನ ಮೇಲೆ ತೆರಿಗೆ ಉಳಿತಾಯವಾಗಲಿದೆ. ಆದರೆ ಯುರೋಪಿಯನ್ ಒಕ್ಕೂಟ, ಚೀನಾ, ಭಾರತ, ಮೆಕ್ಸಿಕೋ, ಕೆನಡಾ ಸೇರಿದಂತೆ ಹಲವು ರಾಷ್ಟ್ರಗಳು ನಮ್ಮ ಮೇಲೆ ನಾವು ಹಾಕೋದಕ್ಕಿಂತಲೂ ಹೆಚ್ಚು ತೆರಿಗೆಯನ್ನು ಹಾಕ್ತಿವೆ. ಭಾರತ ನಮಗೆ ನೂರು ಪರ್ಸೆಂಟ್ ಸುಂಕ ಹಾಕಿದರೆ ಚೀನಾ ನಮಗೆ ಡಬಲ್ ಸುಂಕ ಹಾಕುತ್ತೆ. ಇನ್ನು ದಕ್ಷಿಣ ಕೊರಿಯಾ ನಾಲ್ಕು ಪಟ್ಟು ಸುಂಕ ಹೇರ್ತಿದೆ. ಇದ್ರ ಬಗ್ಗೆ ಯೋಚಿಸಿ ಅಂತ ಟ್ರಂಪ್ ಹೇಳಿದರು. ಇನ್ನು ಯಾವ ದೇಶ ಎಷ್ಟು ಪರ್ಸೆಂಟ್ ಸುಂಕ ಹಾಕುತ್ತೋ ಅಷ್ಟೇ ಸುಂಕವನ್ನು ಏಪ್ರಿಲ್ ಎರಡರಿಂದ ಆ ದೇಶದ ಮೇಲೆ ಹಾಕ್ತೀವಿ ಅಂತ ಘೋಷಣೆ ಮಾಡಿದರು.
If you don't make your product in America, however, under the Trump administration, you will pay a tariff, and in some cases, a rather large one. Other countries have used tariffs against us for decades, and now it's our turn to start using them against those other countries. On average, the European Union, China, Brazil, India, Mexico and Canada, have you heard of them? And countless other nations charge us tremendously higher tariffs than we charge them. It's very unfair. India charges us auto tariffs higher than one hundred percent. China's average tariff on our products is twice what we charge them. And South Korea's average tariff is four times higher. Think of that, four times higher. And we give so much help militarily and in so many other ways to South Korea, but that's what happens. This is happening by friend and foe. This system is not fair to the United States and never was. And so on April second, I wanted to make it April first, but I didn't want to be accused of April Fool's Day. That's what, that's not, just one day was cost us a lot of money. But we're going to do it in April. I'm a very superstitious person. April second, reciprocal tariffs kick in. And whatever they tariff us, other countries, we will tariff them. That's reciprocal, back and forth. Whatever they tax us, we will tax them.
ಈ ಸುಂಕದ ಲೆಕ್ಕ ಭಾರತಕ್ಕೂ ಅನ್ವಯ ಆಗಲಿದೆ. ಈಗ ಭಾರತ ಅಮೆರಿಕದ ವಸ್ತುಗಳ ಮೇಲೆ ನೂರು ಪರ್ಸೆಂಟ್ ತೆರಿಗೆ ಹಾಕಿದರೆ ಅಮೆರಿಕ ಕೂಡ ಭಾರತದ ವಸ್ತುಗಳ ಮೇಲೆ ಅಷ್ಟೇ ಪ್ರಮಾಣದ ಸುಂಕವನ್ನು ಹಾಕಲಿದೆ. ಅದರಿಂದಾಗಿ ಅಮೆರಿಕದಲ್ಲಿ ಭಾರತದಿಂದ ಹೋಗುವ ವಸ್ತುಗಳ ಬೆಲೆ ದುಬಾರಿ ಆಗುತ್ತೆ. ಇದೇ ವಿಷಯವನ್ನು ಪ್ರಧಾನಿ ಮೋದಿಯವರು ಶ್ವೇತಭವನಕ್ಕೆ ಭೇಟಿ ಕೊಟ್ಟಾಗಲೂ ಹೇಳಿಕೆ ಕೊಟ್ಟಿದ್ರು. ಬೇರೆ ದೇಶಗಳ ಮೇಲೆ ಸುಂಕ ಹಾಕುವ ಕ್ರಮ ಅಮೆರಿಕವನ್ನು ಮತ್ತೆ ಶ್ರೀಮಂತಗೊಳಿಸಲಿದೆ ಹಾಗೂ ಅಮೆರಿಕವನ್ನು ಮತ್ತೆ ಗ್ರೇಟ್ ಮಾಡಲಿದೆ ಅನ್ನೋದು ಟ್ರಂಪ್ ನಂಬಿಕೆಯಾಗಿದೆ. ಇದೇ ವೇಳೆ ಟ್ರಂಪ್ ತಮ್ಮ ಹೆಂಡತಿ ಮೆಲಾನಿಯಾ ಟ್ರಂಪ್ ಅವರ ಕಾರ್ಯಗಳಿಗೂ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅವರ ಸಮಾಜಮುಖಿ ಕೆಲಸಗಳನ್ನು ಕೊಂಡಾಡಿದರು.
And I also want to recognize another person who has devoted herself to foster care community. She worked so hard on it. A very loving person, our magnificent First Lady of the United States. Melania's work has yielded incredible results, helping prepare our nation's future leaders as they enter the workforce. Our First Lady is joined by two impressive young women, very impressive.